ಅಕ್ಕ, ಗ್ರಾಮದಲ್ಲಿ ಏನೇನ್ ಸಮಸ್ಯೆಗಳಿದೆ?
ಗ್ರಾಮದಲ್ಲಿ ಸಮಸ್ಯೆ ಅಂದ್ರೆ ಅದೇ ಚರಂಡಿ ಸಮಸ್ಯೆ ಐತೆ, ರೋಡ್ಗಳಿಲ್ಲ, ಪಾಪ ಕೆಲವ್ರಿಗೆ ಮನೆ ಇಲ್ಲ, ಸೈಟ್ಗಳು ಕೊಡ್ಬೇಕು ಅವ್ರಗ. ಮದ್ವೆ ಮಾಡಿ ಮಾಡಿ ಪಾಪ ಬಾಡಿಗೆ ಮನೆಗಳಾಗ ಇಕ್ಕವ್ರೆ. ಇದೊಂದ್ ಸಮಸ್ಯೆ ಐತೆ. ಅಲ್ಲಿ ಕೇಳವ್ ಅಂದ್ರೆ ಕೇಳಕ್ ನಮ್ಮನ್ ಬಿಡಿಲ್ಲ. ಯಾರ ಅವ್ರ ಪರಿಚಯ ಇರೋರ್ ಇರೋರ್ ಹೋಗಿ ಮಾತಾಡ್ತಾರೆ. ನಾವ್ ಯಾರನ್ನ ಸರ್ ಕೇಳವ?
ಈಗ ಸಚಿವರು ಕೂಡ ಭೇಟಿ ನೀಡಿದ್ರು, ಸಚಿವ ಮನವಿ ಪತ್ರ ಕೊಟ್ಟಿದ್ದಾರೆ.
ಎಲ್ಲಿ ಸರ್, ನಮ್ ಜೊತೆಲಿ ಮಾತಾಡಕ್ಕೆ ಬಿಡಿಲ್ಲ, ಅವ್ರವರೇ ಮಾತಾಡ್ಕೊಂಡ್ರು. ನಾವ್ ಯಾರನ್ನ ಕೇಳವ ಹೋಗಿ?
ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಎದುರಾಗ್ತಿದೆ?
ಎಷ್ಟು ಆ ಪಾಪ ನಾವು ಮನೆಗಳು ಕಟ್ಟಿದಾನಿಂದ ಇದೇ ಸಮಸ್ಯೆನೇ ಎದುರಿಸ್ತಾ ಇರೋದು.
ಈಗ ಕೆಲವು ಜನಗಳಿಗೆ ಇರಕ್ ಮನೇನೂ ಇಲ್ಲ, ಹಾಗಾಗಿ ಸೈಟ್ಗೆ ಅರ್ಜಿ ಸಲ್ಲಿಸಿ.
ನಮ್ಕ ಮನವಿ ಕೊಟ್ಟಿದ್ದೀರಿ ಎಲ್ಲ, ಮಂಡಲರು ಏನು ಮಾಡ್ಕೊಟ್ಟಿಲ್ಲ ನಮ್ಕ. ಚರಂಡಿ ಇಲ್ಲ, ರೋಡ್ ಇಲ್ಲ, ಮಳೆ ಬಂದ್ರೆ ಮನೆಗ್ ನೀರು ನುಗ್ಗವ. ಮನೆ 30 ಅಡಿ ಇರೋದು, ಮೂವರ್ ಸಂಸಾರ ಮಾಡ್ತಾ ಇದ್ದೀರಿ. ಅದ್ರಾಗ ಮಿಷಿನ್ ಮನೆಗಳಿದ್ದಂಗೆ ಇವೆ ನಮ್ಮ ಮನೆಗಳು. ನಮ್ಗೆ ಇವಾಗ ಸೈಟನ್ನು ಕಟ್ಟಿಲ್ಲ.
ಯಾವ?
ಇದೇ ಊರೇ, ಎಲ್ಲೂರೇ.
ಮೊಬೈಲ್ ಆಫ್ ಮಾಡೋಣ. ಯಲಿಯೂರು ಏನೇನ್ ಸಮಸ್ಯೆಗಳು? ಸಾಕಸರಿ ಪಂಚಾಯತಿಗೆಲ್ಲ ಮನವಿ ಪತ್ರ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀರಿ.
ಅವ್ರು ಯಾವ ತರ ಸ್ಪಂದಿಸ್ತಿದಾರೆ ನಿಮ್ಗೆ?
ಅವ್ರು ಬರಿಲ್ಲ, ನಮ್ಗೇನು ರೆಸ್ಪೆಕ್ಟ್ ಮಾಡಿಲ್ಲ.
ಪಂಚಾಯತಿ ಅಧಿಕಾರಿಗಳು
ನೋಡ್ಕೊಂತಾರೆ, ಹಂಗೆ ಹೋಗ್ತಾರೆ.
ಸರಿ ಅಕ್ಕ, ನಿಮ್ಮ ಹೆಸರು?
ಎಂತ ಸೆಕ್ರೆಟರಿ ಬಂದ್ರು ನಮ್ಮೂರಾಗೆಲ್ಲ ಬದಲಾಯಿಸ್ತಾರ ಅವ್ರನ್ನ.
ಇದು
ಯಾರೇನು ಮಾಡ್ಕೊಟ್ಟಿಲ್ಲ.
ಎಷ್ಟು ವರ್ಷ? ಎಷ್ಟು ವರ್ಷ?